ಯೆಲ್ಲೋ ಕಲರ್ ಏನೋ ಕಾಣಿಸ್ತಿದೆ. ಯೆಲ್ಲೋ ಅಲ್ಲ, ನಮ್ಮದು ರೆಡ್ ಬರುತ್ತೆ.
ಏ ಇದೆಲ್ಲ
ಅದಲ್ಲ ಅದಲ್ಲ ಅದಲ್ಲ,
ಇದಲ್ವಾ?
ಮೇಲ್ಗಡೆ ಬ್ಲೂ ಅಲ್ಲ ಇದು? ಬ್ಲೂ ಕಲರ್ ಅಲ್ಲ? ಟಾರ್ಪಲ್ ಬ್ಲೂ ಕಲರ್ ಅಲ್ಲ?
60 ಮೀಟರ್ಸ್ ಎಲ್ಲ ಆಯ್ತು
60?
ಹೈಟ್ ಬಂದು 60 ಎಲ್ಲ ಇದೆ.
ಎಲ್ಲಿ ಕಳ್ಸ್ದು?
ನನಗೆ ಗೊತ್ತಾಗ್ತಾ ಇಲ್ಲ ಎಲ್ಲೈತು ಅಂತಲೇ.
ಒಂದು ಕೆಲಸ ಮಾಡಿ, ನೀನು ಹೈಟ್ ಕಳ್ಸು, ಹೇಳಿ ತೋರಿಸ್ತೀನಿ. ಸನ್ರೈಸ್ ಯಾವ ಕಡೆ ಇದೆ? ಇದ್ರ ಆಪೋಸಿಟ್. ನಮಸ್ಕಾರ ಫ್ರೆಂಡ್ಸ್, ಇದೇ ನಾವು ಮಾಡಿರೋ ರೂಮು. ಎಲ್ಲ ಹೆಂಗೆ ಹೆಂಗೆ ಹೋಗಿದ್ದಾರೆ ಏನೋ ಅಂದ್ಕೊಂಬಿಡಿ. ನಾವಿವಾಗ ಬಜ್ಜಿ ಮಾಡ್ತೀವಿ ರೀ.
Very interesting, but I don't care.
ಹಾಕಿದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಬಜ್ಜಿ ಬಜ್ಜಿ. ಹಾಂ, ಯಾರು ಟೇಸ್ಟ್ ಮಾಡಿ ನೋಡ್ತೀರಾ?
The next day.
Good morning guys.
ಈ ತರ ಸೌಂಡ್ ಎಲ್ಲ ನನ್ನ ಕೈಲಿ ಕೇಳಕ್ಕಾಗಲ್ಲ ರೇ.
Honnavara boating ಬಂದಿದ್ದೀವಿ. ಒಳ್ಳೆ ನಿದ್ರೆ ಆಯಿತು, ಗಂಟ್ಲು ಕೆಟ್ಟೋಗಿದೆ.
ವಿಕ್ಸ್ ಮಾತ್ರ ತಗೊಳ್ಳಿ, ಕಿಚ್ ಕಿಚ್ ದೂರಗೊಳಿಸಿ.
ಮುಖ ನೋಡ್ರ,
ಮುಖ ನೋಡ್ಬೇಕಾ?
ನಮ್ಮ ಡ್ರೈವರ್ ಬಂದಿಲ್ಲ. ಒಳ್ಳೆ ಪ್ರೀ ವೆಡ್ಡಿಂಗ್ ಶೂಟ್ಸ್ ಮಾಡಿಸ್ಬೋದು. ವ್ಯೂ ನೋಡಿ ಹೆಂಗಿದೆ. ಹುಡುಗರು ಬರೋದಕ್ಕೆ ನೋಡಿ. ಏ ಇಳಿಯೋ, ಏನೂ ಆಗಲ್ಲ.
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ.
ಒಂದೊಂದೇ ಕಾಲು ಇಟ್ಕೊಂಡ್ ಬರ್ಬೇಕು.
ಇದೇನ್ ಬ್ರೋ ಈ ಥರ?
ನಡಿಯೋ, ದಪ್ಪ ಇದೆಯಲ್ಲ ನೀನು ಅದಕ್ಕೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಬಿತ್ತು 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 ಬಿತ್ತು.
ಅಷ್ಟೇ ಬರ್ರಿ.
ಇದ್ದಾದ್ರೆ ನಾನು
ಆಮೇಲೆ ಡ್ರೋನ್ ತೆಗಿಯೋರು ಯಾರು ಇರಲ್ಲ.
I wow, ಈಗ ಡ್ರೋನ್ ಆರ್ಸ್ ಮಗ.
ಓ ಇವಾಗ ಹಾರಿಸ್ತೀನಿ.
ಓ ಬಂದ್ಬಿಡು ಯಾಕೆ?
ನೋಡಿ ಗಾಯ್ಸ್, ಸನ್ರೈಸ್ ಆಗ್ತಿದೆ.
ವಿಡಿಯೋ ಮಾಡೋಣ ಮೊಬೈಲ್ ಅಲ್ಲಿ ಇರೋ 360 ಅಲ್ಲಿ ಕೊಡ್ರಿ ಯಾರಾದ್ರು.
360 ಆನ್ ಮಾಡ್ಕೊಳ್ರ. ವಾ, ಸನ್ರೈಸ್ ಆಯ್ತು. ಹೇಳು ಬ್ರೋ, ನೀನು ವ್ಲಾಗರಾ? ಏ, ಅವ್ರು ಖಂಡಿತ ಮಾಡಿದ್ದು ಭಯ ಪಡ್ತಾನೆ ಜಾಸ್ತಿ ನಮ್ಮ ಹುಡುಗರು. ಹಾ, ತೆಗ್ದೆ ತೆಗ್ದೆ, ಚೆನ್ನಾಗಿ ಬಂತು, ಚೆನ್ನಾಗಿ ಬಂತು. ತೆಗ್ದು, ನಿಜವಾಗ್ಲೂ ತೆಗ್ದೆ ತೆಗ್ದೆ.
ತೋರಿಸ್ತೀನಿ ತೋರಿಸ್ತೀನಿ.
ನಮ್ಮಣ್ಣ ಡ್ರೋನ್ ಆಡಿಸ್ತಿದ್ದಾನೆ. ಅಲ್ಲಿ ಸನ್ರೈಸು ವ್ಯೂ ನೋಡಿ.
ಆಯ್ತು ಬಿಡು.
ಸಖತ್ತಲ್ಲ ಅದು ರಿಫ್ಲೆಕ್ಷನ್ ನೋಡಿ ಕೆಳಗಡೆ.
ಕಾಣಿಸ್ತು.
ಕಾಣಿಸ್ತಾ?
ಅಲ್ಲಿ ಬಗ್ ನೋಡೋರ ಕಾಣಿಸ್ತು.
ಹಾ, ಕಳ್ಸೋ.
ಏ ಇರೋ, GPS update ಆಗ್ಬಾರ್ದಾ?
ಓಕೆ, ಇಲ್ಲ ಇಲ್ಲ, ಬಿಡ್ತಾರೆ.
ಸ್ವಲ್ಪ ಚಾರ್ಜ್ ಇದು GPS update ಆಗಬೇಕು.
ಓಕೆ, ಮತ್ತೆ ಇನ್ನು ಮುಂದಕ್ಕೆ ಹಾಕೊಳ್ಳೋದಾ?
ಆಮೇಲೆ ಬೇಕಾದ್ರೆ ಅಲ್ಲಿ ನಿಂತ್ಕೊಂಡು ಇದನ್ನ ಮಾಡ್ಕೋಬೋದು. ಇದು ಸ್ವಲ್ಪ ಮುಂದಕ್ಕೆ ಹಾಕೊಳ್ಳಿ ಮತ್ತೆ.
ಬೆಳಗ್ಗೆ ಬೆಳಗ್ಗೆ
ಮುಂದಕ್ಕೆ ಹಾಕಿ ಮತ್ತೆ.
GPS update ಆಯ್ತು.
ಆಮೇಲೆ ಬರ್ತಾರಲ್ಲ ಇದು.
ಅಪ್ಡೇಟ್ ಆಯ್ತಾ?
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಈಗಲೇ. ಹಾಂ, ಆಯ್ತಾ? ಹಾಂ.
ಅದು ಹಾರ್ತು, ಅದು ಹಾರ್ತು. ಯಾವ ಲೆವೆಲ್ಗೆ ಹಾರ್ತು ಅಂದರೆ 200 ಅಡಿ ಹೋಯ್ತು, 300 ಅಡಿ ಹೋಯ್ತು, 500 ಅಡಿ ಹೋಯ್ತು, 600 ಅಡಿ ದಾಟ್ತು, 700 ಅಡಿ ದಾಟ್ತು. ನನಗೆ ಭಾಳ ಸಂತೋಷ ಆಯ್ತು ಅವತ್ತು.
ನೋಡ್ಕೊಂಡು ನಾವು ಮರಿಬೇಡ್ರಿ ಆಮೇಲೆ ಯಾವ ಥರ ತೆಗಿಬೇಕು ಅಂತ. ಹಾಂ ನೋಡ್ರಿ, ಅದು ರೈಟ್ ರೈಟ್.
ಅಯ್ಯೋ, ಮೂವ್ ಆಗಕ್ಕೆ ಹೇಳೋರು.
ಹಾಂ, ಮೂವ್ ಆಗಿ ಇವಾಗ. Okay okay, refuel. Wow, the drone fly.
1 hour.
Yes bro. ಕಡಲನ್ನು ಕಾಣ ಹೊರಟಿರೋ ಎಲ್ಲರ ಮುಖದಲ್ಲಿ ಮಂದಹಾಸ. ಮುಂದಕ್ಕೆ ಬರ್ತದೆ ಬೇಡ. ಹೆಂಗ್ ಕಾಣಿಸ್ತಾವನ್ ಗೊತ್ತಾ ಇವ್ನು? ನಾನೇ ನಮ್ಮ ಬ್ಲಾಗಲ್ಲಿ ಏನಿದ್ರು ಈ ಥರ ಕ್ಯೂಟ್ ಬಾಯ್ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ಕ್ಯೂಟ್. ಯಾರು ಹುಡುಗಿದ್ದೀರಾ?
ಒಂದು ನಿಮಿಷ ಕರಿ ಅವ್ರನ್ನ. ಅದು ಆ ಸೈಡ್ ಈ ಸೈಡ್ ಬೇರೆ ತೆಂಗಿನಕಾಯಿ ಮರನೇ ಇರುತ್ತಲ್ಲ, ಅದು ಎಲ್ಲಿರೋದು?
ಅದಿನ್ನೂ ಕರ್ಕೊಂಡು ಹೋಗ್ತಾರೆ.
ಅದು ಆ ಸೈಡ್ ಕರ್ಕೊಂಡು ಹೋಗ್ತೀರಾ?
ಹ್ಮ್.
ಆ ಸೈಡ್ ಡ್ರೋನ್ ಬಿಡಕ್ಕಾಗಲ್ಲ.
Okay okay.
ಅಂದ್ರೆ ಮನೆಯಲ್ಲಿ ಬೈತಾರಲ್ಲಿ. ನೀವು ಬೇಕಾದ್ರೆ ದೂರಿಂದ ಬೇಕಾದ್ರೆ ಬಿಡ್ಬೋದು.
ದೂರಿಂದ ಬಿಡ್ತೀನಿ.
Okay okay.
ದೂರದಿಂದ ಇಳಿಸ್ಕೊಂಡ್ರೆ ಆಯ್ತು ನಿಮ್ದು.
ಅದನ್ನು
ಆ
ಇಳ್ಸ್ಕೊಂತ್ಯಾ?
ಕನ್ಸಲ್ ಬಂದಿತ್ತು ಮಚ್ಚ.
ಕೈಲಿ ಇಟ್ಕೊಂಡ.
ಮದ್ವೆ ಫಿಕ್ಸ್ ಆಯ್ತಂತೆ.
ಇದೆ ಅಲ್ವಾ ಬೋಟು? ಯಾವ ಕಲರ್ ಇದೆ?
ಬ್ಲೂ ಕಲರ್ ಇದೆ.
ಬ್ಲೂ ಕಲರ್ ಐತಾ ಮೇಲ್ಗಡೆ ಟಾಪಲ್ಲಿ?
ನಮ್ಮ ಮರಿ ಒಬ್ಬ ನಾಡ್ಸಿದೀರಿ ಮೇಲಕ್ಕೆ.
ಇರು.
ಚಿಕ್ಕ ಮರಿ.
ಹೆಲಿಪ್ಯಾಡ್.
ಹಾ, ಇದೆ ಅಲ್ವಾ ಬೋಟು?
ಹ್ಮ್ ಹ್ಮ್
ಈ ಬೋಟೆ ತಾನೆ?
ಕೈ ಕಾಲ ಹತ್ರ ಕಾಣಿಸುತ್ತೆ, ಕೈ ಎತ್ತಕ್ಕಾಗಲ್ವಲ್ಲ, ಕಾಲ ಹತ್ರ ಕಾಣಿಸುತ್ತೆ.
ತಲೆ ಮೇಲೆ ತಗೋ, ಹೇಳ್ತೀನಿ ಇಳ್ಸ್ಕೊಂಬಿಡಿ ಅಂತೆ.
ಹಾಸ್ಬೋದು ಹಾಸ್ಬೋದು.
ನಿಯರ್ ಮೀ ಅಂತ ಕೊಡು.
ಯಾರಲ್ಲಿ ಯಾವನ್ ಕೇಳ್ತಾನೆ.
ಹ್ಮ್ ಎಲ್ಲೋ ಅಲ್ಲ, ನಮ್ದು ರೆಡ್ ಬರುತ್ತೆ.
ಆದ್ರೆ ಮತ್ತೆ ವಾಪಸ್ ಬರ್ತೀರಾ ಬಂದ್ರೆ ಫುಲ್ ಎಂಜಾಯ್
ಏ, ಇದೆ ಅಲ್ಲ ನಮ್ದು.
ಅದಲ್ಲ ಅದಲ್ಲ ಅದಲ್ಲ,
ಇದಲ್ವಾ?
ಚಂದು ಕೈ ಎತ್ತ ಚಂದು.
ಇದು ಬ್ಲೂ ಮೇಲ್ಗಡೆ. ಮೇಲ್ಗಡೆ ಬ್ಲೂ ಅಲ್ಲ ಇದು? ಬ್ಲೂ ಕಲರ್ ಅಲ್ಲ? ಟಾರ್ಪಲ್ ಬ್ಲೂ ಕಲರ್ ಅಲ್ಲ?
ಎಲ್ಲೈತೆ?
ಹೋಮ್ ಕೊಡೋ ಬರುತ್ತೆ.
ಫೋನ್ ಕೊಟ್ರೆ ಬರಲ್ಲ, ಅಲ್ಲೋಗತ್ತೆ.
ಒಂದೇ ನಿಮಿಷ ಇರಿಯಾಣ ಇಲ್ಲ, ಅದೇ ನಮ್ಗೆ ಗೊತ್ತ.
ಒಂದ್ ನಿಮಿಷ ಇರಿ.
ಒಂದೇ ನಿಮಿಷ ಇರಿ.
ಹ್ಮ್
ಒಂದೇ ನಿಮಿಷ ಇರ್ರಿ, ಒಂದ್ ನಿಮಿಷ. ಅದೇ ಬರ್ತಾ ಇದೆ, ಎಲ್ಲಿಂದ?
ಬರ್ತಿದೆ.
ಏ, 60 ಮೀಟರ್ಸ್ ಎಲ್ಲ ಐತೆ, ಹುಡ್ಕ್ರು ಆ ಸೈಡ್ ಈ ಸೈಡ್. ಇದೇನ ನಾವು?
ಹಾ, ಬನ್ನಿ ಅಲ್ಲಿಗೆ.
ಹಾ, ಇದು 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 ನಾವು
A few minutes later.
Drone ಹುಡ್ಕೋಷ್ಟ್ರಲ್ಲಿ ಇಷ್ಟೊತ್ತಾಯ್ತು. ಅಲ್ಲಿ ನಮ್ ಡ್ರೋನು ಕಾಣಿಸ್ತಾ?
ಬರೀ ರೂಪಕ್ಕೆ ಕಾಣಿಸೋನಲ್ಲಿ.
ಹಾ, ಬಂತು ಬಂತು ಬ್ರೋ.
ಬಂತು ಬಂತು, ಇಳ್ಸ್ಕೊಂತೀರಿ.
ನಂದು ಮಾನ ಮರ್ಯಾದೆ ತೆಗಿತಿದ್ರ ನೀವು.
ಡ್ರೋನ್ ಕಳ್ದೋಗಿತ್ತು. ಅಲ್ಲಿ ಡ್ರೋನು, ಇಲ್ಲಿ ಸನ್ಸೆಟ್ಟು ಅಲ್ಲ ಸನ್ರೈಸು.
ಚೆನ್ನಾಗಿದ್ಯಾ? ಚೆನ್ನಾಗಿಲ್ಲ. ಪಕ್ಷಿ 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 ಪಕ್ಷಿ.
ಹಾ, ಇಳ್ಸ್ಕೊಂಡ್ಬಿಡ್ತಾ ಹೇಳ್ತೀನಿ.
ಹಾ ಹಾ, ಇವಾಗ ಎನ್ಸ್ಬೋದು. ಹಾ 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 ಹಾ,
ಹಾ ಹಾ
ಬ್ರೋ, ಒಂದ್ ಸ್ವಲ್ಪ ಸ್ಲೋ ಮಾಡ್ಕೊಳ್ಳಿ.
ಹಾ
ಡ್ರೋನ್ನ
ಇಲ್ಲ, ಇಳ್ಸ್ಕೊಂಡ್ಬಿಡ್ತೀವಿ, ಕೈಲಿ ಇಟ್ಕೊಂತೀವಿ.
ಒಂದ್ ನಿಮಿಷ. ಏ, ನೀನ್ ಕುತ್ಕೊಳ್ಳಲ್ಲ, ಅವ್ರು ನಿಂತ್ಕೊಳಲ್ಲ, ನೀನ್ ಕುತ್ಕೊಳ್ಳೋ.
ಅಮ್ಮ. ಹಾ ಹಾ ಕುತ್ಕೊಂಡಿದ್ದೀನಿ.
ಏ, ಕುತ್ಕೊಳ್ಳ.
ಏ
ಏಯ್ ಸುಮ್ಮನೆ ಇರೋ.
ಬ್ರೋ, ಹಂಗೆ ಫೋಟೋ ಹಿಡಿತೀನಿ.
ಹಾ ಓಕೆ.
ಬ್ಯಾಟ್ರಿ ಚೇಂಜ್ ಮಾಡು
ಇಲ್ಲ ಇಲ್ಲ, ಐತೆ, 63 ಐತೆ.
ಹ್ಮ್
ಬೇಡ, ಆಮೇಲೆ ನೋಡ್ಕೊಳ್ಳೋಣ.
ಇವಾಗ.
ಹಿಂದೆ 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 ಎಲ್ರು
ಹಾ, ಹೋಗ್ರ.
ಆ ಕಡೆ ಮೂಲೆ ಹೋಗ್ಬಿಡು.
ನಾನಾ?
ಹ್ಞೂ
ಏ, ಮೂಲ ಅಲ್ಲ, ಬೇಡ, ಬೇಕಾ ನಾನು ಕುತ್ಕೊಂತೀನಿ.
ಇನ್ನು ಇನ್ನು ಹಿಂದೆ.
ನಾನಂತೂ ಹಿಂದೆ ಬರಲ್ಲಪ್ಪ.
ಭಯ ಪಟ್ಕೊಂಡು ಭಯ ಪಟ್ಕೊಂಡು ಸಾಯ್ತಾವನೆ. ಇವನ್ insta ID ಬಂದ್ಬಿಟ್ಟು ಏರಿಯಲ್ ರೈಡರ್ ಅಂತ. ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ, ಸ್ಪ್ಯಾಮ್ ಮಾಡ್ಬಿಡ್ರಿ ಹೇಳ್ತೀನಿ.
ಆಮೇಲೆ
ಬರೀ ಹುಡುಗಿ ಕಳಿಸಿ ಫಾಲೋ ರಿಕ್ವೆಸ್ಟ್.
ಆಮೇಲೆ
ಹಾಂ, ಅಣ್ಣ ಇನ್ನೂ ಸಿಂಗಲ್ಲು ನೋಡಿ ಎಷ್ಟು ಕ್ಯೂಟ್ ಆಗಿದ್ದಾನೆ.
ಟ್ಯಾಂಕ್ ಟ್ಯಾಂಕ್ ಚಿನ್ನ.
ಇವಾಗ ಒಳಗಡೆ ಹೋಗ್ತಿದ್ವಿ. ಅಂದರೆ ಪ್ರೀ ವೆಡ್ಡಿಂಗ್ ಶೂಟಲ್ಲಿ ಮಾಡ್ತಾರಲ್ಲ, ಆ ಕಡೆ ಈ ಕಡೆ ತೆಂಗಿನ ಮರ, ಮಧ್ಯ ನೀರು, ಅದ್ರ ಹತ್ರ ಹೋಗ್ತಿದೀವಿ.
ಸಿನಿಮ್ಯಾಟಿಕ್ಕಾ ನಾರ್ಮಲ?
ನಾರ್ಮಲ್ಲೇ ಸಿನಿಮ್ಯಾಟಿಕ್ ಥರ ಬರುತ್ತೆ.
ಬೇಡ, ನಾವು ಸಿನಿಮ್ಯಾಟಿಕ್ ಅಲ್ಲೇ ತೆಗಿತೀವಿ.
ಒಂಥರ ಏನೋ ನೆಮ್ಮದಿ. ಏಯ್, ಏನು ಹಂಗೆ ಬಿಸಾಕಿದೆ ಕಸ ಥರ?
ಕಸ ಥರ ಎಲ್ಲ ಜೋಡ್ಸ್ ಮಾಡ್ಕಿದೀನಿ ಕರೆಕ್ಟಾಗಿ. ಓ, ಕಸ ಥರ ಹಾಕಿದ್ದೀನಿ.
ಆಯ್ತಾ? ಮಾತಾಡ್ಬೋದಾ? ಏನ್ರಿ ಸರ್, ಹುಡುಗಿ ಬೇಕಾ ಸರ್? ಹಾಂ, ನಾನು ಇವ್ರ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
ನಂಬರ್ ಬೇರೆ ಇದೆಯಾ?
ಹಾಂ, ಇದೆ ನಮ್ಮ ಹತ್ರ.
ಪ್ರಮೋಷನ್ ಮಾಡ್ತಾರದು.
ಪರೋಪಕಾರಿಯಾಗಿರಬೇಕು ಜೀವನದಲ್ಲಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹಾಯ್ ಸರ್, ನಿಮಗೆ ಅವ್ರಿಗಲ್ಲ ನಿಮಗೆ. ಇವನೇ ನೋಡಿ ನಟೋರಿಯಸ್ ಕಳ್ಳ.
ನಿನ್ನೆ ಬುಸ್ಸರಿ ಚಂದನೆ ಬುಸ್ಸರಿ ಎಂದೇ ಇಲ್ಲ. ನಾನು ತೆಗ್ದೆ ಫೋನ್ನ, ನೋಡ್ಸಲೇ ಮತ್ತೆ ನೋಡ್ರಪ್ಪ ಹಾಕಂದೆ 78 ಸೈಕ್ ಆಗೈತೆ, ನನ್ನ ಫ್ರೆಂಡೇ ಮಾಡ್ಬಿಡೋಣ ಅಂತ ಅನ್ಕೊಂಬಿಟ್ಟೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಏ, ಅದ್ ಹೆಂಗ್ ಗೊತ್ತಾ, ಟರ್ನಿಂಗ್ ಮಾಡ್ತಾ ಇದ್ವಿ ಟುಕ್ ಅಂತ.
ಓ, ಅಲ್ಲಿ ಬೇರೆ ಅದು ಅನಂತಪುರ ಗೊತ್ತಲ್ಲ, ಸೈಕು.
ಅದಾಯ್ತು, ಅದು ಇನ್ನೊಂದು ಟುಕ್.
ಶೋ ಜೇಟುನ ಇಲ್ಲಿ ಕರ್ಕೊಂಡ್ಬರ್ಬೇಕು ಆಯ್ತು ಪ್ರೀ ವೆಡ್ಡಿಂಗ್ ಶೂಟ್ಗೆ.
ಸ್ಪೀಕರ್ ಬೇಕಾದ್ರೆ ಹಚ್ಕೊಳ್ಳಿ.
ಸ್ಪೀಕರ್ ಬೇಡ, ಕಾಪಿ ರೈಟ್ ಬರುತ್ತೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಇದ್ರ ರೆಕಾರ್ಡ್ ಮಾಡೋಣ ಫಸ್ಟು.
ಹಾಂ.
ಅದೇನ ಒಂದ್ ಸಾಂಗ್ ಇಟ್ಕೊಂಡಿದೀನಿ ಅಂತ ನಂಗೆ ಗೊತ್ತಾಗ್ತಿಲ್ವಲ್ಲ.
ಚಪಾತಿ ಅಲ್ಲ, ಮೋಟ್ರ್ ಸಿಗಲ್ಲ ಅದ್ರದ್ದು.
ಆ ಕಡೆಗೆ ಬಂದ್ರು, ಹಿಂದೆ ಬರ್ಬೇಕಾ?
ಹೋಗು.
ಬಂದ್ರು, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಲೈಟು ಈ ಕಡೆ ಉಂಟಲ್ಲ, ಈ ಕಡೆ ಇಟ್ಕೊಳ್ಳು.
ಏ, ಇದೆಲ್ಲ ರೀಲ್ಸ್ ಮಾಡ್ಕೊಳ್ಳೋ.
ಸಾಂಗ್ ಹಾಕ್ಲಾ?
ಸಾಂಗ್ ಬೇಡ.
ಸಾಂಗ್ ಕಂಟಿನ್ಯೂ ಮಾಡ್ಲಾ?
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಬೇಡ ಬೇಡ, ಏ ಬೇಡ ಇರಪ್ಪ.
ಅವರೇ ಸೇಫ್ಟಿ ಪ್ಲೇಸ್ ಹೇಳ್ತಾರ, ಅಲ್ಲಿ ಹೋಗಿ ನಿಲ್ಸ್ತಾರ, ಅಲ್ಲಿ
ಅಲ್ಲಿ.
ಓ, ಅವರು ಆಡ್ಸ್ತಾ ಇರ್ತಾರಾ?
ಹ್ಮ್.
ಹಿಂದಕ್ಕೆ ಹೋಗು.
ಬ್ರೋ, ಕ್ಲಿಪ್ಗಳು ಕಳ್ಸ್ಬಿಡು ಬ್ರೋ ಆಮೇಲೆ.
ಬರೀ ಇಂಥದೆಯಾ?
ಇಲ್ಲೇ.
ಏ ವಿಡಿಯೋ ಮಾಡ್ಕೊಳ್ಳೋ.
ಹಾಂ,
ಏ ಹಂಗ್ ಬೇಡಪ್ಪ, ನಂಗೆ ಹಿಂಗ್ ಸ್ಟ್ರೈಟ್ ಆಗಿ ಒಂದು.
ಇಲ್ಲೊಂದು ಅಂಗಡಿ ಇದೆ. ಅಂಗಡಿಯಲ್ಲಿ ಟೀ ಕುಡಿಯೋಕೆ ಅಂತ ಹೋಗ್ತಾ ಇದೀವಿ.
ಹೆಂಗೆ ಹೆಂಗ್ ಟೀ ಕುಡಿಬೇಕು?
ಟೀ ಕುಡಿಯೋಕೆ ಬಾಯಲ್ಲಿ.
ಹಾ ಹೌದಾ?
ಇನ್ನೇನ್ರಲ್ಲಿ ನಾವೆಲ್ಲ ಬಾಯಲ್ಲಿ ಕುಡಿತೀರಪ್ಪ ನೀನು? ನೀವು
ನಾನ್ ಮೌತಲ್ಲಿ ಕುಡಿಯೋದು.
ಆ ಮೋತ.
ಲೋಟ ತಾನೆ ನಿನ್ ಮೌತ್ ಕಾಣಿಸ್ಕೊಳ.
ಮೌತ್ ಮೌತ್.
ಅಣ್ಣ, ಆರ್ ಟೀ ಕೊಡಿ. ನಿಂಗೆ ಬೇಡವಾ ಅಣ್ಣ? ನೀವು ಕುಡಿತೀರಾ ಟೀ? ಆ ಅಣ್ಣ, ನೀವು ಕುಡಿತೀರಾ ಟೀ?
ಅವ್ರಿಗೂ ಕೊಡ್ಸು, ಕುಡಿತಾರಲ್ಲ.
ಸ್ಪೈಸಿ ಮಾಡ್ಬೇಕಾ ಮ್ಯಾಗಿ? ಮ್ಯಾಗಿ ಹೇಳಿಲ್ಲ ನಾವು, ಟೀ ಹೇಳಿದ್ದು.
ಮ್ಯಾಗಿ ಸ್ಪೈಸಿ ಚಾಹಿಯೆ.
ಇಲ್ಲ, ಮ್ಯಾಗಿ ಎಲ್ಲ ಸಿಗುತ್ತೆ ನಿಮಗೆ, ಟೀ ಸಿಗುತ್ತೆ.
ಕುಳಿತೆ ಕವಿತೆ ಕವಿತೆ ನೀನೇಕೆ ರಾಗದಲ್ಲಿ ಬೆರೆತೆ. ಸುಮ್ಮನೆ ಒಳಗೆ ಅವರನ್ನೇ ಜಪಿಸುವುದೇ ಒಲವೇ.
ಓ, ನೆಕ್ಸ್ಟ್ ಎಲ್ಲಿ ನಿಮ್ಗೆ? ನೆಕ್ಸ್ಟು ಆಮೇಲೆ
ಮುರುಡೇಶ್ವರ, ಮರವಂತೆ, ಆಮೇಲೆ ಶ್ರೀಕೃಷ್ಣ ಹೋಗ್ಬೇಕು.
ಮರವಂತೆ, ಆಮೇಲೆ ಉಡುಪಿ. Okay, done.
ಸ್ವಲ್ಪ
ಒಳ್ಳೆ ಮೈಂಡ್ ಫ್ರೆಶ್ ಆಯಿತು.
ಆ ಸೈಡ್ ಇಷ್ಟೇನಾ?
ಹೇಳಿ.
ಹೇಳ್ತಾ ಇದ್ದೆ ನನ್ನ ಅಮ್ಮ ಈ ತರ ನಿಮ್ಗೆ.
ವಿಡಿಯೋ ಮಾಡ್ಬೇಕಾ?
ಇಲ್ಲ ಇಲ್ಲ ಬಿಡಿ.
ನಂಗೆ ಆಮೇಲೆ ಕೈ ಕೊಟ್ಟೆ.
1 2 3 ಬರಲ್ಲ. 3
ನಾಲ್ಕು ಬರುತ್ತೆ.
ಏ ಬಿದ್ದೆ ಬಿದ್ದೆ ಕಣೋ, ಬಿದ್ದು.
ಮೈ ಕೈಯೆಲ್ಲ ನಡುಗ್ತಾ.